ಸ್ನೇಹಿತರೆ, ಇಂದು ಏಪ್ರಿಲ್ 1ನೇ ತಾರೀಕು ಸೋಮವಾರ. ಈ ಇಡೀ ತಿಂಗಳು, ಇಡೀ ಮಾಸ ನಮಗೆ ಅದೃಷ್ಟ ಕೂಡಿ ಬರಬೇಕು. ಇಡೀ ತಿಂಗಳು ನಮ್ಮ ಕಷ್ಟಗಳು, ಬಾಧೆ, ಬಂಧನಗಳು ನಿವಾರಣೆ ಆಗಬೇಕು, ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗಬೇಕು, ಎಲ್ಲ ರೀತಿಯಲ್ಲೂ ಕೂಡ ನಾವು ಅಭಿವೃದ್ಧಿ ಹೊಂದಬೇಕು. ಈ ತಿಂಗಳು ಯಾವುದೇ ರೀತಿ ಸಮಸ್ಯೆ ಬರಬಾರ್ದು, ಹಣದ ಹರಿವು ಹೆಚ್ಚಾಗಬೇಕು, ನಾನಾ ಮೂಲಗಳಿಂದ ಧನಾಗಮನವಾಗಬೇಕು ಅಂತಂದರೆ ಈ ಪ್ರಕಾರದಲ್ಲಿ ನಾವು ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ದಿನ ಬೆಳಗ್ಗೆ 7 ಗಂಟೆಯಿಂದ 9:45ರೊಳಗಡೆ ಈ ದೀಪವನ್ನು ನೀವು ಬೆಳಗಿಸಿ, ಅಥವಾ ನೀವು ಸಾಯಂಕಾಲ 6ರಿಂದ 7 ಗಂಟೆಯ ಒಳಗಡೆ ನೀವು ಈ ದೀಪವನ್ನು ಬೆಳಗಿಸಿ. ಅತ್ಯಂತ ಅದೃಷ್ಟವನ್ನು ತಂದುಕೊಡುವಂತಹ ದೀಪಾರಾಧನೆ ಇದು. ತುಂಬ ಸುಲಭವಾಗಿ ನಾವು ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕು. ಸ್ನೇಹಿತರೆ, ನಾವು ನಮ್ಮ ಅದೃಷ್ಟವನ್ನು ಪರೀಕ್ಷೆ ಮಾಡ್ಕೊಳ್ಳಲು ನಾವು ನವರತ್ನಗಳನ್ನು ಧರಿಸ್ತಾ ಇರ್ತೀವಿ, ಜ್ಯೋತಿಷ್ಯ ಶಾಸ್ತ್ರಕ್ಕೆ ಮೊರೆ ಹೋಗ್ತೀವಿ, ನಮ್ಮ ಅದೃಷ್ಟವನ್ನು ಪರೀಕ್ಷಿಸಿಕೊಳ್ಳಲು ನಾನಾ ರೀತಿಯ ವಸ್ತುಗಳನ್ನು ಮನೆಗೆ ಖರೀದಿ ಮಾಡ್ತೀವಿ. ಆದರೆ ಈ ರೀತಿಯಲ್ಲಿ ನಾವು ದೀಪಾರಾಧನೆ ಮಾಡೋದ್ರಿಂದ ನಮ್ಮ ಕಷ್ಟಗಳು, ನಷ್ಟಗಳು, ಬಾಧೆಗಳು, ಬಂಧನಗಳಿಂದ ನಾವು ಹೊರಬರ್ತೀವಿ ಅನ್ನೋದು ಒಂದಷ್ಟು ಜನರಿಗೆ ಗೊತ್ತಿರಲ್ಲ. ಪ್ರತಿನಿತ್ಯ ದೀಪಾರಾಧನೆ ಮಾಡಬೇಕು. ಅದರಲ್ಲೂ ಈ ಸೋಮವಾರದ ದಿನ ಈ ಪ್ರತ್ಯೇಕವಾದಂತಹ ದೀಪವನ್ನು ಆರಾಧನೆ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗೆ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ ಅಂತಲೇ ಹೇಳಲಾಗುತ್ತೆ. ದೀಪ ಪರಬ್ರಹ್ಮ ಸ್ವರೂಪವಾಗಿ ನಾವು ಭಾವಿಸ್ತೀವಿ. ಈ ದೀಪವನ್ನು ನಾವು ಮನೆಯಲ್ಲಿ ಬೆಳಗಿಸೋದ್ರಿಂದ ಮನೆಯಲ್ಲಿರುವಂತಹ ನೆಗೆಟಿವಿಟಿ ಏನಿರುತ್ತೆ, ಋಣಾತ್ಮಕ ಶಕ್ತಿ ಮನೆಯಿಂದ ಹೊರ ಹೋಗಿ ಧನಾತ್ಮಕ ಶಕ್ತಿಯನ್ನು ತಂದುಕೊಡುತ್ತೆ. ಯಾವಾಗಲೂ ಅಷ್ಟೇ, ನಾವು ದೀಪವನ್ನು ಬೆಳಗ್ಸೋಕೆ ಮುಂಚೆ ಏನೋ ಒಂದು ರೀತಿ ಡಲ್ ಆಗಿರುತ್ತೆ, ಮನೆಯಲ್ಲಿ ಏನೋ ಒಂದು ಕಳೆಗುಂದಿರುತ್ತೆ. ಆದರೆ ದೀಪ ಬೆಳಗಿಸಿದ ನಂತರ ನಮ್ಮಲ್ಲಿ ಒಂದು ಚೈತನ್ಯ ಉಂಟಾಗುತ್ತೆ, ಮನೆ ಕೂಡ ಕಳಕಳಿಸುತ್ತೆ, ಮನೆಯಲ್ಲಿ ಎಲ್ಲ ಪ್ರಕಾರದಲ್ಲೂ ವೃದ್ಧಿಯನ್ನು ನಾವು ನೋಡ್ಬೋದು. ಯಾಕಂದರೆ ದೀಪಕ್ಕೆ ಅಷ್ಟೊಂದು ಶಕ್ತಿ ಇದೆ. ದೀಪವನ್ನು ನಾವು ನಮ್ಮ ಹಿಂದೂ ಧರ್ಮದಲ್ಲಿ ದೀಪವನ್ನು ನಾವು ಲಕ್ಷ್ಮೀ ದೇವಿಗೆ ನಾವು ಹೋಲಿಸ್ತೀವಿ. ಹಾಗೆ ದೀಪದೊಳಗಿರುವಂಥ ಬತ್ತಿಯನ್ನು ನಾವು ಪಾರ್ವತಿ ದೇವಿಗೆ ಹೋಲಿಸ್ತೀವಿ. ಹಾಗೆ ಆ ದೀಪದ ಜ್ಯೋತಿಯನ್ನು ಸರಸ್ವತಿಗೆ ಹೋಲಿಸ್ತೀವಿ. ಈ ದೀಪ ಲಕ್ಷ್ಮೀ ಸ್ವರೂಪವಾಗಿರೋದ್ರಿಂದ ಲಕ್ಷ್ಮಿಯ ಅನುಗ್ರಹಕ್ಕಾಗಿ ಪ್ರತಿನಿತ್ಯ ನಾವು ಬೆಳಗ್ಗೆ ಸಾಯಂಕಾಲ ದೀಪಾರಾಧನೆಯನ್ನ ಮಾಡಬೇಕು. ಈ ರೀತಿ ದೀಪಾರಾಧನೆಯನ್ನ ಮಾಡೋದ್ರಿಂದ ಮನೆಯಲ್ಲಿ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ, ನಿಮ್ಮ ಕಷ್ಟಗಳೆಲ್ಲ ಕೂಡ ನಿವಾರಣೆ ಆಗುತ್ತೆ. ಅದರಲ್ಲೂ ಪ್ರತ್ಯೇಕವಾಗಿ ಒಂದಷ್ಟು ವಸ್ತುಗಳನ್ನು ನಾವು ದೀಪದಲ್ಲಿ ಸೇರಿಸಿ ದೀಪಾರಾಧನೆ ಮಾಡೋದ್ರಿಂದ ಖಂಡಿತವಾಗಿಯೂ ನಮಗೆ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಸ್ನೇಹಿತರೆ, ಈ ದೀಪಾರಾಧನೆಯನ್ನ ನಾವು ಶಿವಾಲಯದ ಆವರಣದಲ್ಲಿ ಮಾಡ್ಕೊಳ್ಬೋದು, ಮನೆಯಲ್ಲಿ ಕೂಡ ಮಾಡ್ಕೊಳ್ಬಹುದು. ಈ ದಿನ ಸೋಮವಾರ 1ನೇ ತಾರೀಕು, ಈ ಇಡೀ ತಿಂಗಳು, ಇಡೀ ಮಾಸ ನಿಮಗೆ ಅದೃಷ್ಟ ಕೂಡಿ ಬರ್ಬೇಕಂದ್ರೆ ಈ ಪ್ರಕಾರದಲ್ಲಿ ನೀವು ದೀಪಾರಾಧನೆಯನ್ನ ತಪ್ಪದೆ ಮಾಡಿ. ಸ್ನೇಹಿತರೆ, ಅವರವರ ನಂಬಿಕೆಗೆ ಬಿಟ್ಟಂಥದ್ದು. ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂತಹ ಈ ದೀಪಾರಾಧನೆ ಅನಾದಿ ಕಾಲದಿಂದ ನಮ್ಮ ಹಿರಿಯರು ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನ ಮಾಡಿಕೊಂಡು ಅದರಿಂದ ಪ್ರಯೋಜನಗಳನ್ನ ಪಡೆದುಕೊಂಡ ನಂತರವಷ್ಟೇ ಮುಂದಿನ ಪೀಳಿಗೆಗಳಿಗೋಸ್ಕರನೇ ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡಬೇಕು ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ಸಾಕಷ್ಟು ಗ್ರಂಥಗಳಲ್ಲಿ ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ಈ ರೀತಿಯಾಗಿ ದೀಪಾರಾಧನೆಯನ್ನು ಮಾಡಿಕೊಂಡು ಅವರ ಸಮಸ್ಯೆಗಳನ್ನು ಅವರು ಕಳೆದುಕೊಂಡಿದ್ದಾರೆ, ಅಂದರೆ ಸಮಸ್ಯೆಗಳಿಂದ ಹೊರಬಂದಿದ್ದಾರೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ದೀಪಾರಾಧನೆಯನ್ನು ಮಾಡ್ಕೊಂಡು ನೋಡಿ, ಖಂಡಿತವಾಗಿಯೂ ನಿಮ್ಮ ಅದೃಷ್ಟ ಅನ್ನೋದು ಬದಲಾಗುತ್ತೆ. ನಿಮ್ಮ ಮನೆಯಲ್ಲಿ ಒಂದು ದೈವಿಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ಯಾರೇ ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ, ಕೆಟ್ಟ ಕಣ್ಣುಗಳನ್ನು ಬೀರಿದ್ರೂ ಕೂಡ ಆ ದೃಷ್ಟಿದೋಷಗಳು, ನರದೋಷಗಳು, ಕಣ್ದೃಷ್ಟಿ ದೋಷಗಳು ಎಲ್ಲವೂ ಕೂಡ ನಿವಾರಣೆಯಾಗಿ ಮನೆಯಲ್ಲಿ ಎಲ್ಲ ರೀತಿಯ ಒಂದು ಚೈತನ್ಯ ಉಂಟಾಗುತ್ತೆ, ಒಂದು ದೈವಿಕ ಶಕ್ತಿ, ಧನಾತ್ಮಕ ಶಕ್ತಿ ಮನೆಯಲ್ಲಿ ಉಂಟಾಗುತ್ತೆ. ಹಾಗೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಸಾಕಷ್ಟು ಬಾರಿ ಗ್ರಹದೋಷಗಳಿಂದ ಸಮಸ್ಯೆಗಳನ್ನು ಅನುಭವಿಸ್ತಾನೆ ಇರ್ತಾನೆ. ಈ ಗ್ರಹದೋಷಗಳ ನಿವಾರಣೆಗಾಗಿ ಕೂಡ ನಾವು ಪ್ರತ್ಯೇಕವಾಗಿ ಈ ದಿನ ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ಗ್ರಹದೋಷಗಳ ನಿವಾರಣೆಗೆ ಪ್ರತ್ಯೇಕವಾಗಿ ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ಎಂಥದೇ ನಮ್ಮ ಗ್ರಹದಲ್ಲಿರುವಂತಹ ಸಮಸ್ಯೆಗಳಿರ್ಬೋದು, ದೋಷಗಳಿರ್ಬೋದು, ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ ಅತಿ ಸುಲಭವಾಗಿ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸ್ನೇಹಿತರೆ, ನಮಗೇನಾದರೂ ಗ್ರಹ ದೋಷಗಳಾಗಿದ್ದರೆ, ನಮ್ಮ ಜಾತಕದಲ್ಲಿ ತೊಂದರೆಗಳಾಗಿ ಕೇಡುಗಳು ಕೆಡುಕುಗಳು ಉಂಟಾಗ್ತಾನೆ ಇದ್ರೆ ಈ ಪ್ರಕಾರದಲ್ಲಿ ನಾವು ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ಪೂರ್ವಾಭಿಮುಖವಾಗಿ ನಾವು ದೀಪವನ್ನ ಇಟ್ಕೋಬೇಕಾಗುತ್ತೆ. ಪೂರ್ವಾಭಿಮುಖವಾಗಿ ದೀಪವನ್ನ ಇಟ್ಕೊಂಡು ಮನೆಯಲ್ಲಿ ನೀವು ನಿತ್ಯ ಪೂಜೆ ಮಾಡುವಂಥ ನಿಮ್ಮ ದೇವರ ಕೋಣೆಯಲ್ಲಿ ಶಿವನ ಫೋಟೋ ಇದ್ರೆ ಶಿವನ ಫೋಟೋ ಮುಂದೆ ಬೆಳಗಿಸಿ, ಅಥವಾ ಶಿವನ ಫೋಟೋ ಇಲ್ಲ ಅಂದ್ರೂ ಕೂಡ ಚಿಂತೆ ಇಲ್ಲ, ಈ ದೀಪವನ್ನ ಪ್ರತ್ಯೇಕವಾಗಿ ನೀವು ಬೆಳಗಿಸ್ಕೊಂಡು ಭಕ್ತಿ ಭಾವದಿಂದ ನೀವು ಬೇಡ್ಕೊಳ್ಬೇಕಾಗತ್ತೆ. ಈ ವಸ್ತುವನ್ನ ಸೇರಿಸಿ ನೀವು ದೀಪವನ್ನ ಬೆಳಗಿಸ್ಬೇಕಾಗತ್ತೆ. ಒಂದು ಪೀಠವನ್ನ ರೆಡಿ ಮಾಡಿ ಅದರಲ್ಲಿ ದೀಪವನ್ನ ಬೆಳಗಿಸಿ, ಆ ದೀಪದೊಳಗಡೆ ತುಪ್ಪವನ್ನ ಹಾಕಿ, ಜೋಡಿ ಬತ್ತಿಯನ್ನ ಹಾಕಿ, ಅದರ ಒಳಗಡೆ ಎರಡು ಹೂವು ಇರುವಂತಹ ಲವಂಗ, ಹೂವು ಇಲ್ದಿರುವಂಥ ಲವಂಗವನ್ನ ಸೇರಿಸ್ಬೇಡಿ, ಹೂವು ಇರುವಂತಹ ಲವಂಗವನ್ನ ಸೇರಿಸಿ. ನಮ್ಮ ಗ್ರಹ ದೋಷಗಳಾಗಿದ್ರೆ, ನಮ್ಮ ಜಾತಕದಲ್ಲಿ ಸಮಸ್ಯೆಗಳಿದ್ರೆ, ನಮ್ಗೆ ಯಾವುದೇ ಒಂದು ಕಂಟಕಗಳು ಕೇಡುಗಳಿದ್ರೂ ಕೂಡ ಈ ರೀತಿ ನಾವು ಲವಂಗದಿಂದ ದೀಪವನ್ನು ಬೆಳಗೋದ್ರಿಂದ ನಮ್ಮ ದೇಹದಲ್ಲಾಗುವಂತಹ ಸಮಸ್ಯೆಗಳು, ನಮ್ಮ ಜಾತಕದಲ್ಲಾಗುವಂತಹ ಸಮಸ್ಯೆಗಳು, ಏನೋ ಒಂದು ಸಮಸ್ಯೆಗಳಿಂದ, ದೋಷಗಳಿಂದ ಒಂದು ಮದುವೆ ನಿಂತೋಗುವಂಥದ್ದು, ಹಣಕಾಸಿನ ಸಮಸ್ಯೆಗಳಾಗುವಂಥದ್ದು, ವೃತ್ತಿ ಜೀವನದಲ್ಲಿ ಪ್ರಗತಿ ಹೊಂದದೇ ಇರುವಂಥದ್ದು, ಸಮಸ್ಯೆಗಳ ಮೇಲೆ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದು ಕುಟುಂಬ ಕಲಹಗಳು, ನೆಮ್ಮದಿ ಇಲ್ಲದೆ ಇರುವಂಥದ್ದು, ಈ ರೀತಿ ಸಮಸ್ಯೆಗಳು ಇವೆಲ್ಲವೂ ಕೂಡ ಕೆಲವೊಮ್ಮೆ ನಮ್ಮ ಜಾತಕದ ಸಮಸ್ಯೆಗಳಿಂದ, ಗ್ರಹದೋಷಗಳ ಸಮಸ್ಯೆಯಿಂದ, ಗ್ರಹಗಳ ಪಲ್ಲಟ ಅಥವಾ ಸ್ಥಾನ ಪಲ್ಲಟದಿಂದನೂ ಕೂಡ ನಮಗೆ ಸಮಸ್ಯೆಗಳಾಗ್ತಾನೆ ಇರುತ್ತೆ. ಹಾಗಾಗಿ ಈ ದಿನ ನಾವು ಈ ಪ್ರಕಾರದಲ್ಲಿ ಎರಡು ಲವಂಗ, ಹೂವಿರುವಂಥ ಲವಂಗವನ್ನು ಹಾಕಿ ದೀಪಾರಾಧನೆ ಮಾಡೋದ್ರಿಂದ ನಮ್ಗೆ ಬಂದಿರುವಂತಹ ಈ ಸಮಸ್ಯೆಗಳಿಂದ ನಾವು ಅತಿ ಸುಲಭವಾಗಿ ಹೊರಬರ್ಬೋದು. ಇನ್ನು ಎರಡನೇದಾಗಿ ಈ ಒಂದು ದೀಪಾರಾಧನೆಯನ್ನು ನೀವು ಶಿವಾಲಯದ ಆವರಣದಲ್ಲೂ ಕೂಡ ಮಾಡ್ಕೊಳ್ಬೋದು, ಮನೆಯಲ್ಲೂ ಕೂಡ ಮಾಡ್ಕೊಳ್ಬೋದು. ಇನ್ನು ಎರಡನೇದಾಗಿ ಧನಾಭಿವೃದ್ಧಿಗೆ, ಹಣಕಾಸಿನ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಳಲು, ಲಕ್ಷ್ಮಿಯ ಆರಾಧನೆ ಮಾಡಲು, ಲಕ್ಷ್ಮಿ ನಿಮಗೆ ನೀವು ಬೇಡಿದ ವರವನ್ನು ನೀಡಬೇಕು, ನಿಮ್ಮ ಮನೆಯಲ್ಲಿ ಬಂದು ತಾಯಿ ನೆಲೆಸಬೇಕು, ನಿಮಗೆ ನಿಮ್ಮ ಮೇಲೆ ತಾಯಿಯ ಕೃಪೆ ತೋರಬೇಕು ಅಂತಂದರೆ ಈ ಪ್ರಕಾರದಲ್ಲಿ ನೀವು ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ಲವಂಗದ ದೀಪವನ್ನು ಜಾತಕ ದೋಷಕ್ಕೆ ನಾವು ಉಪಯೋಗಿಸಿದ್ರೆ, ಇದು ಏಲಕ್ಕಿಯನ್ನು ಉಪಯೋಗಿಸಿ ಮಾಡುವಂಥ ದೀಪಾರಾಧನೆ. ಅಂದರೆ ಇದೇ ಪ್ರಕಾರದಲ್ಲಿ ನಾನು ಯಾವ ರೀತಿ ಹೇಳಿದೆ ಅದೇ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ನಿಮ್ಮ ದೇವಾಲಯದಲ್ಲಿ ಅಥವಾ ನಿಮ್ಮ ಯಾವುದಾದ್ರೂ ದೇವಾಲಯದಲ್ಲಿ, ದೇವಾಲಯದ ಆವರಣದಲ್ಲಿ, ಶಿವಾಲಯದ ಆವರಣದಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ಅಥವಾ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಲಕ್ಷ್ಮೀ ಫೋಟೋ ಮುಂದೆ ಒಂದು ಪೀಠವನ್ನಿಟ್ಟು ಆ ಪೀಠದ ಮೇಲೆ ಸ್ವಲ್ಪ ಅರಿಶಿಣ ಕುಂಕುಮವನ್ನಿಟ್ಟು ಒಂದು ದೀಪವನ್ನಿಟ್ಟು ಅದಕ್ಕೂ ಹಸುವಿನ ತುಪ್ಪವನ್ನು ಹಾಕಿ ಎರಡು ಜೋಡಿ ಬತ್ತಿಯನ್ನು ಹಾಕಿ ಒಂದು ಹಸಿರು ಬಣ್ಣದ ಎರಡು ಏಲಕ್ಕಿಯನ್ನು ಹಾಕಿ ದೀಪಾರಾಧನೆ ಮಾಡೋದ್ರಿಂದ ಲಕ್ಷ್ಮಿ ಅನುಗ್ರಹವಾಗುತ್ತೆ. ಆ ಒಂದು ಏಲಕ್ಕಿಯ ಸುವಾಸನೆಯಿಂದ, ಆ ತಾಯಿಯ ಅನುಗ್ರಹದಿಂದ ನಿಮ್ಮ ಮನೆಯಲ್ಲಿ ಧನಾಗಮನವಾಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ, ಋಣಬಾಧೆಗಳು ನಿವಾರಣೆ ಆಗುತ್ತೆ, ಸಾಲಗಳ ನಿವಾರಣೆ ಆಗುತ್ತೆ, ಹಣಕಾಸಿನ ಸಮಸ್ಯೆ ಅನ್ನೋದು ಬರೋದಿಲ್ಲ, ಎಲ್ಲ ರೀತಿಯ ಒಂದು ಮನೆಯಲ್ಲಿ ಸೌಖ್ಯತೆ ಉಂಟಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಇನ್ನು ಮೂರನೆಯದಾಗಿ ಕಣ್ಣು ದೃಷ್ಟಿಗಳು, ದೃಷ್ಟಿ ದೋಷಗಳು, ನೀವೇನಾದರೂ ಹೋಗ್ತಾ ಇದ್ದಾಗ ನಿಮ್ಮನ್ನು ನೋಡಿ ಹೊಟ್ಟೆ ಕಿಚ್ಚು ಮಾಡಿ ನಿಮ್ಮ ಮೇಲೆ ಒಂದು ಅಸೂಯೆ ಪಡುವಂಥದ್ದು, ನಿಮಗೆ ಮಾಟ ಮಂತ್ರಗಳನ್ನು ಮಾಡಿರುವಂಥದ್ದು, ದೃಷ್ಟಿ ದೋಷಗಳಿಂದ ಮನೆಯಲ್ಲಿ ಒಂದು ನೆಗೆಟಿವಿಟಿ ಇರೋದ್ರಿಂದ ನಿಮಗೆ ಸಮಸ್ಯೆಗಳಾಗ್ತಾ ಇದೆ, ಕಷ್ಟಗಳು ಬರ್ತಾ ಇದೆ, ಅನಾರೋಗ್ಯ ಸಮಸ್ಯೆ ಆಗ್ತಾ ಇದೆ, ಮುಟ್ಟಿದೆಲ್ಲವೂ ಕೂಡ ಕೆಟ್ಟದಾಗ್ತಾ ಇದೆ ಅನ್ನೋ ರೀತಿಯಲ್ಲಿ ನಿಮಗೆ ಎಲ್ಲ ರೀತಿಯ ಸಮಸ್ಯೆಗಳಾಗ್ತಾ ಇದೆ ಅಂದರೆ ಈ ದೀಪಾರಾಧನೆಯಲ್ಲಿ ನೀವು ಎರಡು ಕಾಳು ಮೆಣಸು, ನೀವು ಭಕ್ತಿ ಭಾವದಿಂದ ಬೇಡ್ಕೊಂಡು ಎಲ್ಲ ದೃಷ್ಟಿದೋಷಗಳು ನಿವಾರಣೆ ಆಗಬೇಕು ಅಂತ ಹೇಳ್ಬಿಟ್ಟು ಎರಡು ಕಾಳು ಮೆಣಸನ್ನು ನೀವು ದೀಪದ ಒಳಗಡೆ ಹಾಕಿ, ಮಾಮೂಲಿಯಾಗಿ ದೀಪವನ್ನು ಬೆಳಗಿಸಿ ಎರಡು ಬತ್ತಿಗಳನ್ನು ಹಾಕಿ ಅದರಲ್ಲಿ ಎರಡು ಕಾಳು ಮೆಣಸನ್ನು ಹಾಕಿ ದೀಪಾರಾಧನೆಯನ್ನು ಮಾಡಿ. ದೀಪಾರಾಧನೆ ಆದ ನಂತರ ಈ ಎಲ್ಲ ಪದಾರ್ಥಗಳು ಅಂದರೆ ಈ ಏಲಕ್ಕಿ, ಲವಂಗ, ಕಾಳು ಮೆಣಸು ಎಲ್ಲವನ್ನು ಹಸಿರು ಗಿಡಕ್ಕೆ ಹಾಕಿದರೆ ಆಯಿತು. ಈ ರೀತಿ ಮಾಡ್ಕೊತ ಬನ್ನಿ. 5 ವಾರಗಳ ಕಾಲ ಮಾಡಿ, ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳೆಲ್ಲ ದೂರವಾಗುತ್ತೆ. ಎಲ್ಲ ಸಮಸ್ಯೆಗಳಿಂದ ಹೊರಬರ್ತೀರ ಅತಿ ಸುಲಭವಾಗಿ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ.